ಅಪ್ಪಾಜಿ, ಎಲ್ಲಿ ಹೋಗಿದ್ದೀರ ಅಪ್ಪಾಜಿ? ನಿಮ್ಮ ಸುಳಿವೇ ಸಿಗದೆ ಅಂತಾಗಿದೆ. ಮಹೇಂದ್ರ, ಸೂರ್ಯ ಎಷ್ಟು ಹುಡುಕಿದ್ರು ನಿಮ್ ಸುಳಿವು ಸಿಗ್ತಾ ಇಲ್ಲ. ನಿಮ್ ನೆನ್ಸ್ಕೊಳ್ದಿರೋ ದಿನನೇ ಇಲ್ಲ. ಯಾಕಪ್ಪಾಜಿ ನಿಮ್ ನಿಮ್ ಮಗಳ ನೆನಪು ಆಗ್ತಾ ಇರ್ಲಿಲ್ಲ? ಯಾಕಪ್ಪ, ಯಾಕೆ ನನ್ನ ಬಾಳಿನಲ್ಲಿ ಇಂಥ ಆಟ ಆಡ್ತಿದ್ಯಾ? ಇಲ್ಲ, ನನ್ನನ್ನು ಈ ಸ್ಥಿತಿಗೆ ತಂದ ವಿಜಯ್ ಹಾಗೂ ಅವನ ತಂಗಿಯ ಬಾಳ ನರಕ ಮಾಡಾಗ್ಲಿ ನನ್ನ ದೊಡ್ಡಪ್ಪನ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಹಾ, ಇವತ್ತು ಆನಂದನ ಬರಲಿಕ್ಕೆ ಹೇಳಿದ್ದೇನೆ, ಖಂಡಿತವಾಗಿಯೂ ಬಂದೇ ಬರ್ತಾನೆ. ಅವನು ಬಂದ ಮೇಲೆ ಮುಂದೆ ನನ್ನ ಪ್ಲಾನ್ ಶುರು.
ಏನು ಏನು ಗಾಢವಾದ ವಿಚಾರದಲ್ಲಿರುವ ಹಾಗಿದೆ. ನಾನು ಬಂದಿದ್ದೇ ಗೊತ್ತಾಗ್ಲಿಲ್ವಾ? ಇಲ್ಲ, ನಾ ಬಂದಿರೋದೇ ಇಷ್ಟ ಇಲ್ವಾ?
ಅಯ್ಯೋ, ಹಾಗೇನಿಲ್ಲ, ನಾನು ಕರೆದ ತಕ್ಷಣ ನೀವು ಬಂದ್ರಲ್ಲ, ತುಂಬಾ ಸಂತೋಷವಾಯ್ತು.
ಬರ್ದೇ ಇರೋಕ್ಕಾಗುತ್ತಾ? ನನ್ನ ಅರ್ಪಿತನ ಒಂದು ಮಾಡಿದ ದೇವತೆ ನೀವು. ದೇವರ ದೇಗುಲಕ್ಕೆ ಬರೋದು ಹೇಳುತ್ತೆ ಹೆಚ್ಚ, ನಾವು ಬರೋದೇ ಹೆಚ್ಚ.
ತುಂಬಾ ಚೆನ್ನಾಗಿ ಮಾತಾಡ್ತೀರಾ ನೀವು. ಅಂದ ಹಾಗೆ ಹೇಗ್ ನಡೀತಾ ಇದೆ ನಿಮ್ಮಿಬ್ಬರು ಪ್ರೀತಿ?
ಅದರಲ್ಲೇನಿದೆ, ದೇವಲೋಕದ ಅಪ್ಸರೆ ನನ್ನ ಅರ್ಪಿತ. ನನ್ನ ಮಾತು ಯಾವತ್ತೂ ಮೀರಲ್ಲ. ಯಾವುದೇ ಮಾತು ಆಡಬೇಕಂದ್ರೆ ಯೋಚನೆ ಮಾಡಿ ಮಾತನಾಡುವ ಸ್ವಭಾವದವಳು. ನಮ್ಮಿಬ್ಬರ ನಡುವೆ ಪ್ರೀತಿಗೆ ಜಾಗ ಇದೆ ಹೊರತು ಜಗಳಕ್ಕಲ್ಲ.
ನಿಜಕ್ಕೂ ನಿಮ್ಮಂತ ಗಂಡನನ್ನ ಪಡಿಬೇಕಾದ್ರೆ ಅರ್ಪಿತಾ ಪುಣ್ಯ ಮಾಡಿರಬೇಕು.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವಳು ನನ್ನ ಹೆಂಡತಿಯಾಗಿ ಪಡೋಕೆ ನಾನು ಪುಣ್ಯ ಮಾಡಿರಬೇಕು. ಅದು ಸರಿ, ಮನೆಯಲ್ಲಿ ಯಾರು ಇಲ್ಲವೇ? ತಂದೆ, ತಾಯಿ, ಅಣ್ಣ, ತಮ್ಮ?
ಅದು ನನಗೆ ತಾಯಿ, ತಮ್ಮ, ಅಣ್ಣ ಯಾರೂ ಇಲ್ಲ. ನಾನು ಹುಟ್ಟಿದಾಗ್ಲೇ ನನ್ನ ತಾಯಿ ತೀರ್ಕೊಂಡ್ರು. ಅಪ್ಪಾಜಿ ಇದ್ದಾರೆ. ಅಪ್ಪಾಜಿ ಯಾವುದೋ ಕೆಲಸದ ಮೇಲೆ ಬೆಂಗಳೂರಿಗೆ ಹೋಗಿದ್ದಾರೆ.
ಸರಿ ಅರ್ಚನಾ,
ಸರಿ, ಓಕೆ.
ತಾಯಿಯ ಪ್ರೀತಿ ಮಾಡಿದವರು ನಾವು. ನಿಮ್ಮ ತಾಯಿ ಪ್ರೀತಿನ ಮನಸ್ಸಿನಲ್ಲಿ ನೋವಾಗ್ತಾರೆ ನೋಡ್ಕೊಂಡೆ. ಅದಕ್ಕೆ
ಅಯ್ಯೋ, ಹಾಗೇನಿಲ್ಲ, ನನ್ನ ಅಪ್ಪಾಜಿ ನನಗೆ ಯಾವುದ್ರಲ್ಲೂ ಕಡಿಮೆ ಇಲ್ಲ. ಆ, ನನ್ನ ತಾಯಿ ಇಲ್ಲದೆ ಇದ್ರೂ ಕೂಡ ತಂದೆಯಾಗಿ ತಾಯಿಯಾಗಿ ಎಲ್ಲರ ಪ್ರೀತಿನ ಅವರೇ ತೋರಿಸಿದ್ದಾರೆ. ನಿಜಕ್ಕೂ ಅವರನ್ನ ತಂದೆಯಾಗಿ ಪಡಿಬೇಕಾದ್ರೆ ನಿಜಕ್ಕೂ ನಾನು ಪುಣ್ಯನೇ ಮಾಡಿದ್ದೀನಿ.
ನಿಮ್ಮ ತಂದೆ ನಿಮ್ಮನ್ನು ಯಾವ ರೀತಿ ಬೆಳೆಸಿರಂತ ನಿಮ್ಮ ಉದಾರ ಮನಸ್ಸನ್ನು ತಿಳಿಯುತ್ತೆ. ನಿಮ್ಮ ಅಪ್ಪಾಜಿಯನ್ನು ನಾನು ಒಂದ್ಸಲ ನೋಡಲೇಬೇಕು.
ಅಲ್ಲ, ಇಷ್ಟೊಂದು ಒಳ್ಳೆ ವ್ಯಕ್ತಿಗೆ ನಾನು ಮೋಸ ಮಾಡದ? ಆ ವಿಜಯ್ ಮೇಲೆ ಸೇಡ್ ತೀರಿಸ್ಕೊಳ್ಳೋಕ್ಕೋಸ್ಕರ ಇವನನ್ನ ಬಲಿಪಶುವನ್ನ ಮಾಡ್ಬೇಕಾ? ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಹಿಂಜರಿಬಾರ್ದು.
ಅರ್ಚನಾ,
ನಾನು ಅನ್ಕೊಂಡ ಕೆಲಸ ಸಾಧಿಸಲೇಬೇಕು. ಹ್ಮ್ ಹ್ಮ್
ಅರ್ಚನಾ, ಏನು ಯೋಚನೆ ಮಾಡ್ತಾ ಇದೀಯಾ? ಯಾಕೆ, ಏನಾಯ್ತು?
ಅಯ್ಯೋ, ಏನಿಲ್ಲ, ನನ್ ಮಗ ಓದಿಗಿತ್ತು ಅಲ್ಲ, ಮನೆಗೆ ಬಂದವ್ರನ್ನ ಕಾಫಿ ಕೇಳೋದ್ ಬಿಟ್ಟು ಹಾಗೆ ಮಾತಾಡ್ಸ್ಕೊಂಡು ನಾನು ನಿಂತ್ಬಿಟ್ಟೆ. ಆ, ಸ್ವಲ್ಪ ನಿಂತ್ಕೊಳ್ಳಿ, ಕಾಫಿ ತಗೊಂಡು ಬರ್ತೀನಿ.
ಬೇಡ ಬಿಡಿ, ಮನೆ ಬಂದವರು ಮನಸ್ಫೂರ್ತಿಯಾಗಿ ಮಾತಾಡ್ಸಲ್ಲ, ಅಷ್ಟೇ ಸಾಕು.
ಅಯ್ಯೋ, ಹಾಗೆಲ್ಲ ಹೇಳ್ಬೇಡಿ. ಮೊದಲನೇ ಸಲ ನಮ್ಮ ಮನೆಗೆ ಬಂದಿದ್ದೀರಾ, ನೀವು ಕುಡಿಯಲ್ಲ ಕಾಫಿ ಅಂತ ಅಂದ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ.
ಓಕೆ ಓಕೆ, ನಿನ್ನ ಮನಸ್ಸು ನೋವುಂಟು ಮಾಡೋಕ್ಕೂ ನನಗೂ ಇಷ್ಟ ಇಲ್ಲ. ಸರಿ ಹಾಗಾದ್ರೆ.
ಸರಿ, ಒಂದ್ ನಿಮಿಷ ಕುಳಿತುಕೊಳ್ಳಿ.
ಕಾಫಿ ಸೂಪರ್ ಆಗಿದೆ. ಇಂಥ ಕಾಫಿ ಯಾವ ಫೈವ್ ಸ್ಟಾರ್ ಹೋಟೆಲ್ ಸಿಕ್ಕೋಕೆ ಚಾನ್ಸೇ ಇಲ್ಲ.
ನನ್ನ ಅಪ್ಪಾಜಿ ಕೂಡ ಹಾಗೆ ಹೇಳ್ತಾ ಇದ್ರು.
ಹೇಳ್ದೆ ಇನ್ನೇನು, ನಿನ್ನ ಕೈಯಿಂದ ಮಾಡಿದ ಕಾಫಿ ಅಮೃತಕ್ಕೆ ಸಮಾನ. ಅರ್ಚನಾ, ನೀನು ಯಾಕೋ ತಲೆ ಸುತ್ತಾ ಇದೆಯಮ್ಮ?
ಅಯ್ಯೋ, ಏನಾಯ್ತು ಏನಾಯ್ತು? ಅಂತೂ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದಂಗಾಯ್ತು. ಛೀ ಛೀ, ಈ ಮಹೇಂದ್ರ ಸೂರ್ಯ ಯಾವಾಗ್ಲೂ ಇಷ್ಟೊತ್ತಾದ್ರೂ ಬರ್ಲಿಲ್ಲಲ್ಲ. ಯಾರಾದ್ರೂ ಬಂದ್ರೆ ನನಗೆ ಭಯವಾಗ್ತಿದೆ.
ಅಂತೂ ನಾವು ಹೇಳಿದ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದೀಯ. ಕಿಲಾಡಿ ಕಣೆ ನೀನು.
ನೋಡಿ ನೋಡಿ, ಏನಾದ್ರೂ ಮಾಡಿ, ನನಗೆ ಯಾಕೋ ತುಂಬಾ ಭಯವಾಗ್ತಿದೆ.
ಮಹೇಂದ್ರ, ಪ್ರಜ್ಞೆ ತಪ್ಪಿ ಬಿದ್ದಿರುವ ಆನಂದ ಎಚ್ಚರಾಗೋಕ್ಕಿಂತ ಮುಂಚೆ ನಾವು ಮುಗಿಸ್ಬಿಡೋಣ ನಾವು ಬಂದಿರುವ ಕಾರ್ಯವನ್ನ ಕಾರ್ಯವನ್ನ
ಭಯ ಭಯ ಭಯಕ್ಕೆ ಭಯ ಹುಟ್ಟಿಸೋರು ನಾವು. ನೀನ್ ಯಾಕೆ ಭಯ ಪಡ್ತೀಯ?
ಹಾಗಾದ್ರೆ ಈ ಮುಂದೆ
ಅರ್ಚನಾ, ನಾವು ಹೇಳ್ದಾಗ ಮಾಡು, ಆಮೇಲೆ ನೋಡು ಆನಂದ ವೈರಿ ವಿಜಯ ಪಡೋ ವ್ಯಥೆಯನ್ನ.
ಅರ್ಚನಾ, ಸೋಫಾದಲ್ಲಿ ಮಲಗಿರುವ ಆನಂದನ್ನು ನಿನ್ನ ಸೋಟಕ್ಕೆಯಲ್ಲಿ ಬಂಧಿಸಿಕೊ. ನಿನ್ನ ಮುಖ ಕಾಣದಂತೆ ಕೇಶರಾಶಿಯಿಂದ ಮುಚ್ಚಿಕೋ. ಸೂರ್ಯ, ಕ್ಯಾಮೆರಾ ನನಗೆ ಕೊಡು.
ಮುಂದೆ ಕಾದಿದೆ ಆ ವಿಜಯನಿಗೆ ವಿಧಿಯಾಟ. ವಿಧಿಯಾಟ. ನಾ ಮಾಡೋ ನಾಟಕದಲ್ಲಿ ಸಿಂಹದಂತೆ ಬೆಳೆದಿರುವ ವಿಜಯನಿಗೆ ಗತಿ ಗತಿ ಅದೋ ಗತಿ.
ನಾವು ರಚಿಸಿದ ಈ ನಾಟಕ ರಂಗದಲ್ಲಿ ಸಮುದ್ರ ಎಂಬ ಕಾನೂನಿನ ತಿಮಿಂಗಲ ನಮ್ಮ ಬಲೆಯಲ್ಲಿ ಸಿಲುಕದಂತೂ ಖಂಡಿತ.
ನೋಡಿ, ನನಗ್ ಬೇಕಾಗಿರೋದು ಅಷ್ಟೇ. ಅವನು ಕ್ಷಣ ಕ್ಷಣಕ್ಕೂ ನರಳಿ ನರಳಿ ಸಾಯ್ಬೇಕು. ಅದನ್ನ ನಾನ್ ನೋಡ್ಬೇಕು ಅಷ್ಟೇ, ಅಷ್ಟೇ.
ಬರುತ್ತೆ ಅರ್ಚನಾ, ಆ ಕಾಲ ಬರುತ್ತೆ. ಸೂರ್ಯ, ಆ ಕೋಟ ನೋಟಿನಲ್ಲಿ ನಮ್ಮ ಬಂಧಿತಾರನ್ನು ಬಿಡಿಸಿದ್ದಾರೆ. ನಾನು ನೋಡಿ.
ಅರ್ಚನಾ, ಆನಂದ್ ನಿನ್ನ ಎದಳಕ್ಕೆ ಒಂದ್ ಗಂಟೆ ಆದ್ರೂ ಬೇಕು. ಅಲ್ಲಿವರೆಗೆ ಒಂದು ಸಿಹಿಯಾದ ಹಾಡನ್ನಾದ್ರೂ ಹಾಡ್ಬೇಕು ಚಿನ್ನ.
ಹಾ ಹಾ, ನೀವು ಕೇಳಿದ್ಮೇಲೆ ನಾನು ಇಲ್ಲ ಅಂತ ಹೇಳಕ್ಕಾಗುತ್ತಾ?